ಹಣೆಬರಹ ಎಂಬುದು ನಿಜವೇ ಅಥವಾ ಸುಳ್ಳೋ? ಹಣೆಬರಹದ ನಿಯಮವನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ ಎಂಬುದು ಸತ್ಯವೇನಾ? ನಾವು ನಮ್ಮ ಹಣೆಬರಹವನ್ನು ಹೇಗೆ ಬದಲಾಯಿಸಬಹುದೇ? ಈ ಕಥೆ ಕೇಳಿದರೆ ನಿಮ್ಮ ಹಣೆಬರಹದ ಪ್ರಶ್ನೆಗಳಿಗೆ ಪರಿಹಾರ ಖಂಡಿತವಾಗಿ ದೊರೆಯುತ್ತದೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ಸನ್ಯಾಸಿ ಇದ್ದ. ಅವರ ಕೀರ್ತಿ ದೂರದೂರಕ್ಕೆ ಹಬ್ಬಿತ್ತು. ದೂರದೂರದಿಂದ ಜನರು ತಮ್ಮ ಭವಿಷ್ಯವನ್ನು ತಿಳಿಯಲು ಅವರ ಬಳಿ ಬರುತ್ತಿದ್ದರು. ಆ ಮಹಾತ್ಮರು ಬಹಳ ಜ್ಞಾನಿಯಾಗಿದ್ದರು. ಯಾರ ಭವಿಷ್ಯವನ್ನು ಅವರು ಹೇಳುತ್ತಿದ್ದರೋ ಅದು ಸತ್ಯವಾಗುತ್ತಿತ್ತು. ದೂರದಿಂದಲೇ ಅವರ ಭವಿಷ್ಯವನ್ನು ನೋಡಿ ಅವರ ಭವಿಷ್ಯದಲ್ಲಿ ಏನಿದೆ ಎಂದು ಹೇಳುತ್ತಿದ್ದರು. ಅವರಿಗೆ ಅತೀತ, ವರ್ತಮಾನ ಮತ್ತು ಭವಿಷ್ಯದ ಎಲ್ಲಾ ಕಾಲಗಳ ಜ್ಞಾನವಿತ್ತು. ಅದೇ ನಗರದಲ್ಲಿ ಒಬ್ಬ ಪತಿ ಮತ್ತು ಅವನ ಪತ್ನಿ ವಾಸವಾಗಿದ್ದರು. ಅವನ ಪತ್ನಿ ಧರ್ಮ ಮತ್ತು ಭಕ್ತಿಯಲ್ಲಿ ಬಹಳ ನಂಬಿಕೆ ಇಟ್ಟಿದ್ದಳು. ಅವರಿಗೆ ಸಂತಾನವಿರಲಿಲ್ಲ. ಗ್ರಾಮದ ಜನರು ಅಲ್ಲಿ ಒಬ್ಬ ಮಹಾತ್ಮ ಇದ್ದಾನೆ, ಯಾರ ಭವಿಷ್ಯವನ್ನು ಬೇಕಾದರೂ ಹೇಳಬಲ್ಲನು ಎಂದು ಕೇಳಿದ್ದರು. ಅವರು ಒಮ್ಮೆ ಆ ಮಹಾತ್ಮರ ದರ್ಶನ ಮಾಡೋಣ ಎಂದು ಯೋಚಿಸಿದರು. ಆ ಪಂಡಿತ ಮತ್ತು ಅವನ ಪತ್ನಿ ಆ ಮಹಾತ್ಮರನ್ನು ಭೇಟಿಯಾಗಲು ಹೊರಟರು. ಅವರಿಬ್ಬರೂ ಆ ಮಹಾತ್ಮರ ಆಶ್ರಮಕ್ಕೆ ಬಂದು ಅಳಲು ಶುರು ಮಾಡಿದರು. ಮಹಾತ್ಮರು ಅವರಿಬ್ಬರನ್ನು ಶಾಂತಗೊಳಿಸಿ, ಮಕ್ಕಳೇ ಅಳಬೇಡಿ, ನಿಮಗೆ ಏನು ಸಮಸ್ಯೆ ಎಂದು ಹೇಳಿ, ನಾನು ಖಂಡಿತ ಒಂದು ಪರಿಹಾರ ಕಂಡುಕೊಳ್ಳುತ್ತೇನೆ ಎಂದು ಕೇಳಿದರು. ಆಗ ಪಂಡಿತ ಹೇಳಿದರು, ಗುರುದೇವ, ನಮಗೆ ಸಂತಾನವಿಲ್ಲ. ಈ ದುಃಖ ನಮ್ಮನ್ನು ಪ್ರತಿದಿನ ಕಾಡುತ್ತಿದೆ. ನಿಮ್ಮ ಬಗ್ಗೆ ನಾವು ಬಹಳ ಕೇಳಿದ್ದೇವೆ. ಅದಕ್ಕಾಗಿಯೇ ನಿಮ್ಮ ಬಳಿ ಬಂದಿದ್ದೇವೆ. ನಮ್ಮ ಭವಿಷ್ಯವನ್ನು ನೋಡಿ ನಮಗೆ ಪುತ್ರ ಸುಖ ಸಿಗುತ್ತದೆಯೋ ಇಲ್ಲವೋ ಎಂದು ಹೇಳಿ. ಆಗ ಮಹಾತ್ಮರು, ನೀವು ಚಿಂತಿಸಬೇಡಿ ಎಂದರು. ತಕ್ಷಣ ಮಹಾತ್ಮರು ಪಂಡಿತನ ಪತ್ನಿಗೆ ಆಶ್ರಮದ ದೇವಸ್ಥಾನದಿಂದ 2 ಸೇಬು ತಂದುಕೊಟ್ಟು, ನೀವಿಬ್ಬರೂ ಇದನ್ನು ತಿನ್ನಿರಿ, ನಿಮಗೆ ಖಂಡಿತ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದರು. ನಂತರ ಅವರಿಬ್ಬರೂ ಮಹಾತ್ಮರಿಗೆ ನಮಸ್ಕರಿಸಿ ಅಲ್ಲಿಂದ ತಮ್ಮ ಮನೆಗೆ ಹೋದರು. ಕೆಲವೇ ತಿಂಗಳುಗಳಲ್ಲಿ ಹಾಗೆಯೇ ಆಯಿತು. ಒಂದು ವರ್ಷದ ನಂತರ ಅವರ ಮನೆಯಲ್ಲಿ ಪುತ್ರನ ಜನನವಾಯಿತು. ಪಂಡಿತ ಮತ್ತು ಅವನ ಪತ್ನಿ ಬಹಳ ಸಂತೋಷಪಟ್ಟರು. ಪಂಡಿತ ತನ್ನ ಪತ್ನಿಯ ಬಳಿ, ಮಹಾತ್ಮರನ್ನು ನಮ್ಮ ಮನೆಗೆ ಕರೆದು ಅವರ ಸೇವೆ ಮಾಡೋಣವೇ ಎಂದು ಹೇಳಿದನು. ನಂತರ ಪಂಡಿತ ಆ ಮಹಾತ್ಮರನ್ನು ತನ್ನ ಮನೆಗೆ ಕರೆದೊಯ್ದು ಅವರ ಸೇವೆ ಮಾಡಿದನು. ತನ್ನ ಮಗನಿಗೆ ಅರ್ಜುನ ಎಂದು ಹೆಸರಿಟ್ಟನು. ಆಗ ಪಂಡಿತ ಹೇಳಿದನು, ಗುರುದೇವ, ನಮ್ಮ ಮಗನ ಭವಿಷ್ಯವನ್ನು ನೋಡಿ ಅವನು ಜೀವನದಲ್ಲಿ ಏನು ಮಾಡುತ್ತಾನೆ ಎಂದು ಹೇಳಿ. ಆಗ ಮಹಾತ್ಮರು, ಇವನು ದೊಡ್ಡವನಾದಾಗ 8 ವರ್ಷ ತುಂಬಿದಾಗ ನನ್ನ ಬಳಿ ತಂದು ನಿನ್ನ ಮಗನ ಭವಿಷ್ಯವನ್ನು ನಾನು ಹೇಳುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೋದರು. ಕಾಲ ಕ್ರಮೇಣ ಚಲಿಸಿತು. ಪಂಡಿತನ ಮಗ 8 ವರ್ಷಕ್ಕೆ ಬೆಳೆದನು. ಒಂದು ದಿನ ಪಂಡಿತ ತನ್ನ ಮಗನನ್ನು ಕರೆದುಕೊಂಡು ಆ ಗುರುವಿನ ಆಶ್ರಮಕ್ಕೆ ಹೋದಾಗ ಅಲ್ಲಿ ಜನಸಂದನವನ್ನು ನೋಡಿದನು. ಪಂಡಿತನ ಮಗ ತಂದೆಯನ್ನು ಕೇಳಿದನು, ತಂದೆ, ಇಲ್ಲಿ ಎಲ್ಲರೂ ಏಕೆ ಸೇರಿದ್ದಾರೆ?
ಆಗ ಪಂಡಿತ ತನ್ನ ಮಗನಿಗೆ, ಇವನು ತ್ರಿಕಾಲಜ್ಞಾನಿ, ಭವಿಷ್ಯವನ್ನು ತಿಳಿಯಬಲ್ಲನು. ಎಲ್ಲರೂ ತಮ್ಮ ಭವಿಷ್ಯವನ್ನು ತಿಳಿಯಲು ಇಲ್ಲಿಗೆ ಬಂದಿದ್ದಾರೆ ಎಂದು ಹೇಳಿದನು. ಆಗ ಆ ಪಂಡಿತನ ಮಗ ಗುರುವಿನ ಬಳಿ ಹೋಗಿ, ಗುರುದೇವ, ನನ್ನ ಭವಿಷ್ಯವನ್ನು ನೋಡಿ ಎಂದು ಕೇಳಿದನು. ಆ ಮಗುವಿನ ಮಾತನ್ನು ಕೇಳಿ ಗುರುವು ಮೊದಲು ನಿರಾಕರಿಸಿದರು. ಆದರೆ ನಂತರ ಮಗುವಿನ ಒತ್ತಾಯಕ್ಕೆ ಬಗ್ಗಿ, ಮಗುವೆ, ನಾನು ನಿನ್ನ ಭವಿಷ್ಯವನ್ನು ನೋಡುತ್ತೇನೆ, ನನ್ನ ಮುಂದೆ ಬಂದು ಕುಳಿತುಕೋ ಎಂದರು. ನಂತರ ಮಹಾತ್ಮರು ತಮ್ಮ ಗ್ರಂಥವನ್ನು ತೆರೆದು ಪಂಡಿತನ ಮಗನ ನೆತ್ತಿಯನ್ನು ನೋಡಿದರು. ಗಣನೆ ಮಾಡಿದಾಗ ಪಂಡಿತನ ಮಗನ ವಿವಾಹವು ಕೀಳು ಕುಲದ ಹುಡುಗಿಯೊಂದಿಗೆ ಆಗಲಿದೆ ಎಂದು ತಿಳಿದು ಅವರು ಚಿಂತೆಗೆ ಒಳಗಾದರು. ಇವನು ಜಾತಿಯಲ್ಲಿ ಬಹಳ ಹೆಚ್ಚಿನ ಕುಲದ ಬ್ರಾಹ್ಮಣ. ಆದರೆ ಇವನ ಮಗನ ವಿವಾಹವು ಕೀಳು ಕುಲದ ಹುಡುಗಿಯೊಂದಿಗೆ ಆಗಲಿದೆ. ಹೀಗೆ ಆದರೆ ಇವನು ಎಲ್ಲಿಯೂ ಸರಿಹೊಂದುವುದಿಲ್ಲ. ಯಾರ ಮುಂದೆಯೂ ತಲೆ ಎತ್ತಿ ನಿಲ್ಲಲು ಸಾಧ್ಯವಾಗುವುದಿಲ್ಲ. ಮಹಾತ್ಮ ಈ ಎಲ್ಲವನ್ನೂ ಪಂಡಿತನಿಗೆ ಹೇಳಿದರು. ಇದನ್ನು ಕೇಳಿ ಪಂಡಿತ ಹೇಳಿದನು, ಗುರುದೇವ, ಇದು ಆಗಬಾರದು. ನಾನು ಭವಿಷ್ಯವನ್ನು ಬದಲಾಯಿಸುತ್ತೇನೆ. ಮಹಾತ್ಮರು ಗ್ರಂಥವನ್ನು ಆಳವಾಗಿ ಪರಿಶೀಲಿಸಿದಾಗ ಗಂಗಾನದಿಯ ದಡದಲ್ಲಿ ಕೆಲವು ದೂರದಲ್ಲಿ ಒಬ್ಬ ಮೀನುಗಾರನ ಕುಟುಂಬ ವಾಸವಾಗಿದೆ ಎಂದು ತಿಳಿದುಬಂದಿತು. ಆ ಕುಟುಂಬದಲ್ಲಿ ಈಗಾಗಲೇ 5 ಹೆಣ್ಣು ಮಕ್ಕಳು ಜನಿಸಿದ್ದರು. ಆ ಮೀನುಗಾರನ 5ನೇ ಮಗಳ ವಯಸ್ಸು ಕೇವಲ 3 ವರ್ಷ. ಆಕೆಯ ಹೆಸರು ಶಕುಂತಲೆ ಎಂದು. ಪಂಡಿತನ ಮಗನ ವಿವಾಹ ಆ ಹುಡುಗಿಯೊಂದಿಗೆ ಆಗಲಿದೆ ಎಂದು ಅವನ ಭವಿಷ್ಯದಲ್ಲಿ ಬರೆದಿದೆ ಎಂದು ಮಹಾತ್ಮ ಹೇಳಿದರು. ಇದನ್ನು ಕೇಳಿ ಪಂಡಿತನು, ನಾನು ನನ್ನ ಮಗನ ಭವಿಷ್ಯವನ್ನು ಬದಲಾಯಿಸುತ್ತೇನೆ. ನಾನು ಇದಕ್ಕೆ ಸಮರ್ಥನೂ ಆಗಿದ್ದೇನೆ. ಒಮ್ಮೆ ನಾನು ಅವನ ಭವಿಷ್ಯವನ್ನು ತಿಳಿದುಕೊಂಡರೆ ಅದನ್ನು ಬದಲಾಯಿಸುವ ಶಕ್ತಿ ನನ್ನಲ್ಲಿದೆ ಎಂದು ಯೋಚಿಸಿದನು. ಪಂಡಿತ ಹೇಳಿದನು, ಗುರುದೇವ, ಇಂದು ಭವಿಷ್ಯ ದೊಡ್ಡದೋ ಅಥವಾ ನಾನು ದೊಡ್ಡವನೋ ಎಂದು ನೋಡೋಣ. ನಂತರ ಬ್ರಹ್ಮನಿಂದ ಬರೆದ ಲೇಖನವನ್ನು ಬದಲಾಯಿಸಲು ಪಂಡಿತ ಹೊರಟನು. ಹೋಗುತ್ತಾ ಹೋಗುತ್ತಾ ಆ ಮೀನುಗಾರನ ಮನೆಯನ್ನು ತಲುಪಿದನು. ಉಜ್ಜಯಿನಿಯ ಪ್ರಸಿದ್ಧ ಪಂಡಿತ ತನ್ನ ಮನೆಯ ಬಾಗಿಲಲ್ಲಿ ನಿಂತಿದ್ದನ್ನು ನೋಡಿ ಮೀನುಗಾರ ಬಹಳ ಗೌರವದಿಂದ ಸ್ವಾಗತಿಸಿದನು. ನೀವು ನನ್ನಂತಹ ಬಡವನ ಮನೆಯಲ್ಲಿ ಬಂದಿರುವುದು ನನ್ನ ಪುಣ್ಯ ಎಂದು ಹೇಳಿದನು. ಪಂಡಿತ ಹೇಳಿದನು, ಮೀನುಗಾರನೇ, ನಾನು ನಿನ್ನ ಬಳಿ ಒಂದು ಕೆಲಸಕ್ಕೆ ಬಂದಿದ್ದೇನೆ. ನಿನ್ನ ಮನೆಯಲ್ಲಿ 3 ವರ್ಷದ ಹೆಣ್ಣು ಮಗು ಇದೆಯೇ? ಮೀನುಗಾರ ಹೇಳಿದನು, ಹೌದು, ನಮ್ಮ ಮನೆಯಲ್ಲಿ 3 ವರ್ಷದ ಹೆಣ್ಣು ಮಗು ಇದೆ. ಪಂಡಿತನು, ಅವಳ ಹೆಸರು ಶಕುಂತಲೆ ಎಂದಿದೆಯೇ ಎಂದು ಕೇಳಿದನು. ಮೀನುಗಾರ, ಹೌದು ಪಂಡಿತರೇ, ಅವಳ ಹೆಸರು ಶಕುಂತಲೆ ಎಂದು ಹೇಳಿದನು. ಪಂಡಿತ ಹೇಳಿದನು, ಮೀನುಗಾರನೇ, ನನ್ನ ಗುರುವು ಭವಿಷ್ಯವನ್ನು ತಿಳಿಯುವ ಶಕ್ತಿ ಹೊಂದಿದ್ದಾರೆ. ಅವರು ನನಗೆ ಕೆಲವು ಮಂತ್ರಗಳನ್ನು ಕೊಟ್ಟಿದ್ದಾರೆ. ನಾನು ಇಲ್ಲಿಂದ ಹೋಗುತ್ತಿದ್ದಾಗ ನಿನ್ನ ಮೇಲೆ ದೊಡ್ಡ ಸಂಕಟ ಬರಲಿದೆ ಎಂದು ಕಂಡುಬಂತು. ನಿನ್ನ ಅತ್ಯಂತ ಕಿರಿಯ ಮಗಳು ನಿನ್ನ ಮನೆಯಲ್ಲಿ ಇರುವವರೆಗೂ ನಿನ್ನ ಮನೆಯಲ್ಲಿ ಗಂಡು ಮಗು ಜನಿಸುವುದಿಲ್ಲ. ನೀನು ನಿನ್ನ ಮನೆಯ ಆವರಣದಲ್ಲಿ ಮಗು ಆಡುತ್ತಿರುವುದನ್ನು ನೋಡಬೇಕೆಂದರೆ ನಿನ್ನ ಚಿಕ್ಕ ಮಗಳನ್ನು ಮನೆಯಿಂದ ದೂರ ಕಳುಹಿಸಬೇಕು ಎಂದು ಪಂಡಿತ ಹೇಳಿದನು. ಇದನ್ನು ಕೇಳಿ ಮೀನುಗಾರನು, ಪಂಡಿತರೇ, ಅವಳು ಇನ್ನೂ ಚಿಕ್ಕ ಮಗು, 3 ವರ್ಷವೂ ಆಗಿಲ್ಲ. ನಾನು ಅವಳನ್ನು ಹೇಗೆ ಬಿಡಬಲ್ಲೆ ಎಂದು ಕೇಳಿದನು. ಪಂಡಿತನು, ನಾನು ನಿನ್ನ ಸಮಸ್ಯೆ ಹೇಳಬಲ್ಲೆಂದರೆ ನಿನ್ನ ಸಹಾಯಕ್ಕೂ ಬರಬಲ್ಲೆ. ನನಗೆ ಹೆಣ್ಣು ಮಗಳು ಇಲ್ಲ.
ನೀನು ನಿನ್ನ ಮಗಳನ್ನು ನನಗೆ ಕೊಡು, ನಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ದೊಡ್ಡವಳಾದ ಮೇಲೆ ಒಳ್ಳೆಯ ವರನನ್ನು ಹುಡುಕಿ ಮದುವೆ ಮಾಡುತ್ತೇನೆ ಎಂದು ಹೇಳಿದನು. ಮಗನ ಆಸೆಯಿಂದ ಮರುಗಿದ ಮೀನುಗಾರ ತನ್ನ ಚಿಕ್ಕ ಮಗಳನ್ನು ಪಂಡಿತನಿಗೆ ಕೊಟ್ಟುಬಿಟ್ಟನು. ಪಂಡಿತನು ಮನಸ್ಸಿನಲ್ಲಿ ಬಹಳ ಸಂತೋಷಪಟ್ಟು ಆ ಚಿಕ್ಕ ಹುಡುಗಿಯನ್ನು ಕೊಂಡೊಯ್ದನು. ಹೋಗುತ್ತಾ ಹೋಗುತ್ತಾ ಅವನಿಗೆ ಈ ಹುಡುಗಿಯನ್ನು ಕೊಂದರೆ ನನಗೆ ಬಾಲಹತ್ಯೆಯ ಪಾಪ ಬರುತ್ತದೆ ಎಂದು ಅನ್ನಿಸಿತು. ಆದ್ದರಿಂದ ಆ ಹುಡುಗಿಯನ್ನು ತೊಡೆದುಹಾಕಲು ಒಬ್ಬ ಕಮ್ಮಾರನ ಬಳಿ ಹೋಗಿ ಒಂದು ಮರದ ಪೆಟ್ಟಿಗೆಯನ್ನು ಮಾಡಿಸಿಕೊಂಡು ಆ ಪೆಟ್ಟಿಗೆಯಲ್ಲಿ ಆ ಶಿಶುವನ್ನು ಹಾಕಿ ನದಿಗೆ ಬಿಟ್ಟನು. ಆ ಪೆಟ್ಟಿಗೆ ಸ್ವಲ್ಪ ದೂರ ಹೋಗಿ ಮುಳುಗಿ ಹುಡುಗಿ ಸತ್ತು ಹೋಗುತ್ತಾಳೆ ಎಂದು ಭಾವಿಸಿದನು. ಹೀಗೆ ಮಾಡಿದರೆ ನನ್ನಿಂದ ಯಾವುದೇ ಪಾಪ ಆಗುವುದಿಲ್ಲ ಎಂದು ಭಾವಿಸಿ ತನ್ನ ಮನೆಗೆ ಹೋದನು. ಆದರೆ ಯಾರು ತಮ್ಮ ಭವಿಷ್ಯವನ್ನು ಬದಲಾಯಿಸಬಹುದು? ಆ ಹುಡುಗಿಯ ಭವಿಷ್ಯದಲ್ಲಿ ಬದುಕು ಬರೆಯಲಾಗಿತ್ತು. ಆ ಪೆಟ್ಟಿಗೆ ನದಿಯಲ್ಲಿ ಮುಳುಗಲಿಲ್ಲ. ನದಿ ಆ ಪೆಟ್ಟಿಗೆಯನ್ನು ಒಂದು ಗ್ರಾಮದ ದಡಕ್ಕೆ ತಂದಿತು. ಆ ಗ್ರಾಮದ ಒಬ್ಬ ಪಂಡಿತ ಬೆಳಗ್ಗೆ ಸ್ನಾನ ಮಾಡಲು ಹೋದಾಗ ಆ ಪೆಟ್ಟಿಗೆಯನ್ನು ನೋಡಿದನು. ಪೆಟ್ಟಿಗೆಯನ್ನು ತೆರೆದಾಗ ಅದರೊಳಗೆ ಒಬ್ಬ ಸುಂದರ ಹುಡುಗಿ ತನ್ನ ಬೆರಳನ್ನು ಚೀಪುತ್ತಿದ್ದಳು. ಆ ಪಂಡಿತನಿಗೆ ಸಂತಾನವಿರಲಿಲ್ಲ. ಪ್ರತಿದಿನ ಗಂಗಾದೇವಿಯನ್ನು ಕೇಳುತ್ತಿದ್ದನು. ಆ ಹುಡುಗಿಯನ್ನು ನೋಡಿ ಪಂಡಿತನಿಗೆ ಗಂಗಾದೇವಿಯು ತನ್ನ ಪ್ರಾರ್ಥನೆಯನ್ನು ಕೇಳಿ ಈ ಹುಡುಗಿಯನ್ನು ನನಗೆ ಕೊಟ್ಟಿದ್ದಾಳೆ ಎಂದು ಅನಿಸಿತು. ಆಗ ಆ ಹುಡುಗಿಯನ್ನು ತನ್ನ ಮನೆಗೆ ಕೊಂಡೊಯ್ದನು. ಮನೆಗೆ ಬಂದು ಹುಡುಗಿಯನ್ನು ಪತ್ನಿಗೆ ತೋರಿಸಿದಾಗ ಅವಳು ಈ ಹುಡುಗಿ ಯಾರೆಂದು ಕೇಳಿದಳು. ಪಂಡಿತನು ಗಂಗಾದೇವಿಯು ತನ್ನ ಪ್ರಾರ್ಥನೆಯನ್ನು ಕೇಳಿ ಈ ಹುಡುಗಿಯನ್ನು ನಮಗೆ ಕೊಟ್ಟಿದ್ದಾಳೆ ಎಂದು ಹೇಳಿದನು. ಇವಳನ್ನು ನಾವು ನಮ್ಮ ಮಗಳಂತೆ ಸಲಹುತ್ತೇವೆ ಎಂದು ಹೇಳಿದನು. ಆ ಪಂಡಿತ ಮತ್ತು ಅವನ ಪತ್ನಿ ಆ ಹುಡುಗಿಯನ್ನು ಬಹಳ ಪ್ರೀತಿಯಿಂದ ಸಾಕಿದರು. ಹುಡುಗಿ ದಿನದಿಂದ ದಿನಕ್ಕೆ ಬೆಳೆದು ಸುಂದರಿಯಾದಳು. ಇಂದ್ರನ ಅಪ್ಸರೆಯಂತೆ ಅವಳು ಬೆಳೆದಳು. ಮಗಳು ಸ್ವಲ್ಪ ದೊಡ್ಡವಳಾದಾಗ ಪಂಡಿತನ ಪತ್ನಿ ತನ್ನ ಗಂಡನಿಗೆ, ನಮ್ಮ ಮಗಳು ಮದುವೆಯಾಗುವ ವಯಸ್ಸಿಗೆ ಬಂದಿದ್ದಾಳೆ, ಅವಳಿಗೆ ಒಬ್ಬ ವರನನ್ನು ಹುಡುಕಿ ಎಂದು ಹೇಳಿದಳು. ತನ್ನ ಏಕೈಕ ಮಗಳಿಗೆ ವರನನ್ನು ಹುಡುಕಲು ಪಂಡಿತನು ಹೊರಟನು. ಸುತ್ತಮುತ್ತಲಿನಲ್ಲಿ ಸೂಕ್ತ ವರ ಸಿಗದೆ ಅವನು ಉಜ್ಜಯಿನಿಗೆ ಬಂದನು. ಅಲ್ಲಿನ ಜನರನ್ನು ಕೇಳಿದಾಗ ಒಬ್ಬ ಪಂಡಿತನ ಹೆಸರು ಬಂತು. ಆ ಪಂಡಿತನ ಕುಟುಂಬ ಬಹಳ ಒಳ್ಳೆಯದು ಮತ್ತು ಅವನಿಗೆ ಒಬ್ಬ ಮಗ ಇದ್ದನು ಎಂದು ಹೇಳಿದರು. ಆ ಪಂಡಿತನ ಬಳಿ ಹೋಗಿ ಮಾತನಾಡಿದರೆ ನಿಮ್ಮ ಮಗಳಿಗೆ ಒಳ್ಳೆಯ ಗಂಡ ಸಿಗುತ್ತಾನೆ ಎಂದು ಜನರು ಹೇಳಿದರು. ಆ ಮಾತು ಕೇಳಿ ಆ ಪಂಡಿತನ ಮನೆಗೆ ಹೋಗಲು ನಿರ್ಧರಿಸಿದನು. ಆ ಪಂಡಿತನ ಮನೆಗೆ ಹೋಗಿ ಮಾತನಾಡಿದಾಗ ತನ್ನ ಮಗಳ ಸೌಂದರ್ಯವನ್ನು ಹೇಳಿ ತನ್ನ ಮಗಳನ್ನು ಆ ಪಂಡಿತನ ಮಗನಿಗೆ ಮದುವೆ ಮಾಡಲು ಬಂದಿರುವುದಾಗಿ ಹೇಳಿದನು. ಆ ಪಂಡಿತನಿಗೆ ಬಹಳ ಸಂತೋಷವಾಯಿತು. ತನ್ನ ಮಗನ ಭವಿಷ್ಯ ಬದಲಾಗಿದೆ ಎಂದು ಭಾವಿಸಿದನು. ಆ ಮದುವೆಗೆ ದಿನ ನಿಗದಿಯಾಯಿತು ಮತ್ತು ಮೊದಲ ಪಂಡಿತನು ತನ್ನ ಮನೆಗೆ ಹೋಗಿ ತನ್ನ ಹೆಂಡತಿಗೆ ಎಲ್ಲವನ್ನೂ ಹೇಳಿದನು. ಕೆಲವು ದಿನಗಳ ನಂತರ ಮದುವೆಯ ದಿನ ಬಂತು. ಆ ಪಂಡಿತನು ತನ್ನ ಮಗನ ಮದುವೆಗೆ ಬಾರಾತನ್ನು ಕೊಂಡೊಯ್ದು ಮೊದಲ ಪಂಡಿತನ ಗ್ರಾಮಕ್ಕೆ ಹೋಗುತ್ತಿದ್ದಾಗ, ನಾನು ನನ್ನ ಮಗನ ಭವಿಷ್ಯವನ್ನು ಬದಲಾಯಿಸಿದ್ದೇನೆ ಎಂದು ಭಾವಿಸುತ್ತಿದ್ದನು. ಇಂದು ನಾನು ನನ್ನ ಮಗನ ಭವಿಷ್ಯವನ್ನು ಬದಲಾಯಿಸುತ್ತೇನೆ ಎಂದು ಪಂಡಿತನು ಭಾವಿಸುತ್ತಿದ್ದನು. ಆದರೆ ಯಾರು ತಮ್ಮ ಭವಿಷ್ಯವನ್ನು ಬದಲಾಯಿಸಬಹುದು? ಒಮ್ಮೆ ಬರೆದ ಲಿಪಿ ಮುಗಿಯುವುದಿಲ್ಲ.
ಎಷ್ಟೇ ಪ್ರಯತ್ನಿಸಿದರೂ ಭವಿಷ್ಯವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆ ಮೀನುಗಾರನ ಮಗಳು ಈಗ ಆ ಪಂಡಿತನ ಮಗಳಾಗಿ ಆ ಪಂಡಿತನ ಮಗನನ್ನು ಮದುವೆಯಾಗಲು ಸಿದ್ಧಳಾಗಿದ್ದಳು. ಆ ಹುಡುಗಿಗೆ ಒಳ್ಳೆಯ ಗಂಡ ಸಿಕ್ಕಿದ್ದಕ್ಕೆ ಎಲ್ಲರೂ ಸಂತೋಷಪಟ್ಟರು. ಪಂಡಿತನು ತಾನು ತನ್ನ ಮಗನ ಭವಿಷ್ಯವನ್ನು ಬದಲಾಯಿಸಿದ್ದೇನೆ ಎಂದು ಭಾವಿಸುತ್ತಿದ್ದನು. ಒಂದು ದಿನ ಆ ಪಂಡಿತನ ಮಗನಿಗೆ ಉಜ್ಜಯಿನಿಗೆ ಹೋಗಬೇಕಾಯಿತು. ಕೆಲವು ದಿನಗಳ ನಂತರ ಆ ಪಂಡಿತನು ತನ್ನ ಸೊಸೆಯನ್ನು ಕರೆದುಕೊಂಡು ಗುರುವಿನ ಆಶ್ರಮಕ್ಕೆ ಹೋದನು. ಗುರುವನ್ನು ನಮಸ್ಕರಿಸಿ ತಾನು ಭವಿಷ್ಯವನ್ನು ಬದಲಾಯಿಸಿದ್ದೇನೆ ಎಂದು ಹೇಳಿದನು. ಗುರುವು ನಕ್ಕರು. ಪಂಡಿತನು ಆಶ್ಚರ್ಯದಿಂದ ಗುರುವನ್ನು ನೋಡಿದನು. ಗುರುವು, ನೀನು ನದಿಗೆ ಬಿಟ್ಟ ಹುಡುಗಿಯೇ ಇವಳು ಎಂದು ಹೇಳಿದರು. ಪಂಡಿತನಿಗೆ ಬೆವರು ತುಟಿಯಿತು. ತಾನು ನದಿಗೆ ಬಿಟ್ಟ ಹುಡುಗಿ ಈಗ ತನ್ನ ಮನೆಯಲ್ಲಿ ಸೊಸೆ ಎಂದು ತಿಳಿದು ಆತನಿಗೆ ಆಶ್ಚರ್ಯವಾಯಿತು. ಅವನು ಶಕುಂತಲೆಗೆ, ಮಗಳೇ, ನೀನು ನಿನ್ನ ತಂದೆಗೆ ಒಬ್ಬಳೇ ಮಗಳು. ಆಗ ಹುಡುಗಿ ಹೇಳಿದಳು, ತಂದೆಯೇ, ನನ್ನ ನಿಜವಾದ ತಂದೆ ತಾಯಿಗಳು ಬಹಳ ದುಷ್ಟರು. ಅವರು ನನ್ನನ್ನು 3 ವರ್ಷದವಳಿದ್ದಾಗ ಗಂಗಾ ನದಿಗೆ ಎಸೆದರು ಮತ್ತು ಅವರು ನನಗೆ ಹೊಸ ಜೀವನವನ್ನು ನೀಡಿದರು. ನನಗೆ ಹೊಸ ಜೀವನದ ಉಡುಗೊರೆ ಸಿಕ್ಕ ದಿನದಿಂದಲೂ ಇವರೇ ನನ್ನ ಹೆತ್ತವರು. ಪಂಡಿತನು ಅದೇ ಸಾಹುಕಾರನ ಮಗಳು ಎಂದು ಸಾಬೀತುಪಡಿಸಿದಾಗ ಪಂಡಿತನು ಶಕುಂತಲೆಯನ್ನು ತೊಡೆದುಹಾಕಲು ಉಪಾಯವನ್ನು ಕಂಡುಕೊಂಡನು ಮತ್ತು ತನ್ನ ಸೊಸೆಗೆ, ನಿನಗೆ ಮೊದಲ ಮಗುವಾಗಬೇಕಾದರೆ ಆಗ ನೀವು ನನ್ನೊಂದಿಗೆ ಸಮುದ್ರಕ್ಕೆ ಬರಬೇಕು. ಮಾವ ಮತ್ತು ಸೊಸೆ ಇಬ್ಬರೂ ಸಮುದ್ರವನ್ನು ತಲುಪಿದಾಗ ಪಂಡಿತನು ತನ್ನ ಕೈಯಿಂದ ಉಂಗುರವನ್ನು ತೆಗೆದು ಉಂಗುರವನ್ನು ತೋರಿಸಿ ಸಮುದ್ರಕ್ಕೆ ಎಸೆದು ಅವಳಿಗೆ ಹೇಳಿದನು, ಮಗಳೇ, ನೀವು ಪಡೆಯುವ ದಿನ ಈ ಉಂಗುರ ನೀವು ನಿಮ್ಮ ಮನೆಗೆ ಬರಬಹುದು. ಈ ಉಂಗುರ ಸಿಕ್ಕಿಲ್ಲ ಮತ್ತು ನೀನು ನಿನ್ನ ತಂದೆಯ ಮನೆಗೆ ಹೋದರೆ ಅಥವಾ ನನ್ನ ಮನೆಗೆ ಬಂದರೆ ನೀವು ಬ್ರಾಹ್ಮಣ ಶಾಪಗ್ರಸ್ತರಾಗುತ್ತೀರಿ. ಆದ್ದರಿಂದ ನೀವು ಈ ಉಂಗುರವನ್ನು ಪಡೆಯುವವರೆಗೆ ನೀವು ಎಲ್ಲಿಯೂ ಹೋಗಬಾರದು. ನೀನು ನನ್ನ ಮಾತನ್ನು ಪಾಲಿಸಿದರೆ ನಿನಗೆ ಗಂಡು ಮಗು ಖಂಡಿತ ಸಿಗುತ್ತದೆ ಮತ್ತು ಅದೃಷ್ಟವೂ ಮೇಲೇರುತ್ತದೆ. ಹೀಗೆ ಹೇಳುತ್ತಾ ಪಂಡಿತನು ಅವಳನ್ನು ಸಮುದ್ರ ತೀರದಲ್ಲಿ ಬಿಟ್ಟು ತನ್ನ ಮನೆಗೆ ಹಿಂದಿರುಗಿದನು. ಶಕುಂತಲಾ ಸಾಕಷ್ಟು ಪ್ರಯತ್ನಿಸಿದರೂ ಉಂಗುರ ಸಿಗಲಿಲ್ಲ. ಉಂಗುರ ಸಿಗದಿದ್ದಾಗ ಅಪ್ಪನ ಮನೆಗೂ ಹೋಗಲಾಗದೆ, ಗಂಡನ ಮನೆಗೂ ಹೋಗಲಾಗದೆ ಬೇರೆ ದಾರಿಯಲ್ಲಿ ಹೋದಳು. ನಂತರ ಅವಳು ಮುಂದೆ ಹೋದಾಗ ಎದುರಿನಿಂದ ತಮ್ಮ ಹಳ್ಳಿಯ ಕಡೆಗೆ ಹೋಗುತ್ತಿದ್ದ ರಜಪೂತ ಆನ ಕುಟುಂಬವನ್ನು ನೋಡಿದಳು. ರಜಪೂತ ಕುಟುಂಬವು ಹುಡುಗಿಯನ್ನು ಕಂಡಾಗ ಅವರು, ಮಗಳೇ, ಈ ಕಾಡಿನಲ್ಲಿ ಒಬ್ಬಂಟಿಯಾಗಿ ಹೇಗೆ ತಿರುಗುತ್ತಿದ್ದೀರಿ? ಇಲ್ಲಿ ಅನೇಕ ಪ್ರಾಣಿಗಳು ವಾಸ ಮಾಡುತ್ತಿವೆ. ಅದಕ್ಕೆ ಆ ಹುಡುಗಿ ಏನು ಹೇಳಲಿ, ನಾನು ತೊಂದರೆಗೆ ಬಲಿಯಾಗಿದ್ದೇನೆ ಮತ್ತು ನನಗೆ ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಆಗ ರಜಪೂತ ಮನೆಯವರು ಹೇಳಿದರು, ಮಗಳೇ, ನೀವು ಬಯಸಿದರೆ ನಮ್ಮೊಂದಿಗೆ ಬನ್ನಿ. ಇದನ್ನು ಕೇಳಿದ ಶಕುಂತಲೆ ತನ್ನನ್ನು ರಕ್ಷಿಸಿಕೊಂಡಳು. ಈ ರೀತಿಯಾಗಿ ರಜಪೂತ ಕುಟುಂಬದ ಮುಖ್ಯಸ್ಥರಾಗಿದ್ದ ರಜಪೂತ ಕುಟುಂಬದವರು ತಮ್ಮ ಮನೆಯಲ್ಲಿ ಅಡುಗೆ ಮಾಡಲು ಶಕುಂತಲೆಯನ್ನು ನೇಮಿಸಿಕೊಂಡರು. ಅವರು ಆ ಪಂಡಿತನಿಗೆ ಅತ್ಯಂತ ಆತ್ಮೀಯ ಗೆಳೆಯರಾಗಿದ್ದರು. ಸ್ವಲ್ಪ ಸಮಯದ ನಂತರ ಪಂಡಿತನ ಮಗ ಮನೆಗೆ ಬಂದು ಶಕುಂತಲೆಯ ಬಗ್ಗೆ ತನ್ನ ತಂದೆಯನ್ನು ಕೇಳಿದಾಗ ಪಂಡಿತನು ತನ್ನ ಹೆಂಡತಿ ಶಕುಂತಲೆ ಗಂಗಾ ಸ್ನಾನದ ಸಮಯದಲ್ಲಿ ಮುಳುಗಿದಳು ಎಂದು ಸುಳ್ಳು ಹೇಳಿದನು. ಇದನ್ನು ಕೇಳಿ ಪಂಡಿತನ ಮಗನಿಗೆ ಬಹಳ ದುಃಖವಾಯಿತು. ಮತ್ತೊಂದೆಡೆ ರಜಪೂತ ಕುಟುಂಬವು ಅದೇ ಗ್ರಾಮದಲ್ಲಿ ನೆಲೆಸಿದೆ. ಆ ಗ್ರಾಮದ ಒಬ್ಬ ಪಂಡಿತನು ತನ್ನ ಮಗಳ ಮದುವೆಯ ಪ್ರಸ್ತಾಪದೊಂದಿಗೆ ಅದೇ ಪಂಡಿತನ ಮನೆಗೆ ಬಂದನು. ಆ ಪಂಡಿತನು ತನ್ನ ಮಗಳ ಮದುವೆಗೆ ಪಂಡಿತನಿಗೆ ಪ್ರಸ್ತಾಪಿಸಿದಾಗ ಪಂಡಿತನು ಆ ಪಂಡಿತನಿಗೆ ಹೇಳಿದನು, ನಾವು ನಿಮ್ಮ ಮಗಳನ್ನು ನಮ್ಮ ಮಗನೊಂದಿಗೆ ಮದುವೆ ಮಾಡುತ್ತೇವೆ. ಆದರೆ ಮದುವೆಗೆ ಮೊದಲು ನಾವು ನಿಮ್ಮ ಮಗಳನ್ನು ನೋಡುತ್ತೇವೆ ಮತ್ತು ನಂತರ ಮಾತ್ರ ಅವರು ಮದುವೆಯಾಗುತ್ತಾರೆ. ಏಕೆಂದರೆ ಅದೇ ಸಾಹುಕಾರನ ಮಗಳು ತನ್ನ ಮಗನ ಹಣೆಬರಹದಲ್ಲಿ ಬರೆದುಕೊಂಡಿರುವ ಮಗಳು ಮತ್ತೆ ಮದುವೆಯಾಗಬಹುದೆಂಬ ಭಯ ಪಂಡಿತನಿಗೆ ಇತ್ತು. ಆ ಪಂಡಿತನು ಆ ಪಂಡಿತನ ಷರತ್ತನ್ನು ಒಪ್ಪಿ ತನ್ನ ಹಳ್ಳಿಗೆ ಹಿಂತಿರುಗಿದನು. ಈಗ ಪಂಡಿತನು ತನ್ನ ಮಗನಿಗೆ ಹುಡುಗಿಯನ್ನು ಹುಡುಕಲು ಪಂಡಿತನ ಹಳ್ಳಿಯ ಕಡೆಗೆ ಹೋಗುತ್ತಾನೆ. ಮತ್ತೊಂದೆಡೆ ಪಾದ್ರಿ ಸಮುದ್ರಕ್ಕೆ ಎಸೆದ ಉಂಗುರವು ಮೀನಿಗೆ ಸಿಕ್ಕಿತು. ಒಂದು ದಿನ ಮೀನುಗಾರನು ತನ್ನ ಬಲೆಯನ್ನು ಸಮುದ್ರಕ್ಕೆ ಎಸೆದಾಗ ಉಂಗುರವನ್ನು ಕಳೆದುಕೊಂಡ. ಅದೇ ಮೀನು ಅವನಿಗೆ ಸಿಕ್ಕಿತು. ಮೀನುಗಾರನು ಹಿಡಿದ ಮೀನುಗಳನ್ನು ಮಾರಾಟ ಮಾಡಲು ರಜಪೂತ ಕುಟುಂಬ ವಾಸಿಸುವ ಸ್ಥಳಕ್ಕೆ ತಲುಪಿದನು. ಕುಟುಂಬದ ಯಜಮಾನನು ಮೀನು ತಿನ್ನಲು ಇಷ್ಟಪಡುತ್ತಾನೆ. ಅದಕ್ಕಾಗಿಯೇ ಆ ರಜಪೂತನು ಆ ಮೀನುಗಾರನಿಂದ ಆ ಮೀನನ್ನು ಖರೀದಿಸಿ ಆ ಮೀನನ್ನು ತೆಗೆದುಕೊಂಡು ಶಕುಂತಲೆಗೆ ಹೇಳಿದನು, ಮಗಳೇ, ನೀನು ನನಗೆ ಮೀನು ಬೇಯಿಸುವೆಯಾ? ಅದಕ್ಕೆ ಶಕುಂತಲೆ ಹೇಳಿದಳು, ತಂದೆಯೇ, ನಾನು ಮೀನು ತಿನ್ನುವುದಿಲ್ಲ. ಆದರೆ ನಾನು ಖಂಡಿತವಾಗಿಯೂ ಅದನ್ನು ನಿಮಗೆ ಬೇಯಿಸುತ್ತೇನೆ. ಹೀಗೆ ಮೀನನ್ನು ತೆಗೆದುಕೊಂಡು ಅಡುಗೆ ಮನೆಯಲ್ಲಿ ಕತ್ತರಿಸತೊಡಗಿದಳು. ಶಕುಂತಲೆ ಆ ಮೀನನ್ನು ಕಚ್ಚಿದಾಗ ಅದೇ ಉಂಗುರವು ಅದರ ಹೊಟ್ಟೆಯಿಂದ ಹೊರಬಂದು ನೆಲದ ಮೇಲೆ ಬಿದ್ದಿತು. ಶಕುಂತಲೆ ಅದನ್ನು ಗುರುತಿಸಿದಳು ಮತ್ತು ಉಂಗುರವನ್ನು ಪಡೆದಾಗ ಬಹಳ ಸಂತೋಷಪಟ್ಟಳು. ಮತ್ತೊಂದೆಡೆ ಪಂಡಿತನು ತನ್ನ ಮಗನೊಂದಿಗೆ ಪಂಡಿತನ ಗ್ರಾಮವನ್ನು ತಲುಪಿದನು ಮತ್ತು ಅವನ ಮಗನಿಗೆ ಹೇಳಿದನು, ಮಗನೇ, ನಮ್ಮ ಹತ್ತಿರದ ರಜಪೂತ ಸ್ನೇಹಿತರು ಈ ಗ್ರಾಮದಲ್ಲಿ ವಾಸಿಸುತ್ತಿದ್ದಾರೆ. ಮೊದಲು ನಾವು ಅವರ ಬಳಿಗೆ ಹೋಗುತ್ತೇವೆ. ಅದರ ನಂತರ ನಾವು ನಿಮಗೆ ಹುಡುಗಿಯನ್ನು ಹುಡುಕಲು ಪಂಡಿತ್ಜಿ ಅವರ ಮನೆಗೆ ಹೋಗುತ್ತೇವೆ. ಪಂಡಿತರ ಮಗನು ತನ್ನ ತಂದೆಯ ಇಂತಹ ಮಾತುಗಳನ್ನು ಕೇಳಿ, ತಂದೆಯೇ, ನಿನಗೆ ಏನು ಇಷ್ಟವೋ ಅದನ್ನು ಮಾಡು ಎಂದನು. ನಂತರ ಇಬ್ಬರೂ ಆ ರಜಪೂತರ ಮನೆಗೆ ಬಂದರು. ರಜಪೂತನು ತನ್ನ ಸ್ನೇಹಿತ ಪಂಡಿತನು ಬರುತ್ತಿರುವುದನ್ನು ಕಂಡು ಅವನು ಬಹಳ ಸಂತೋಷಪಟ್ಟನು ಮತ್ತು ಅವನನ್ನು ಮೊದಲಿನಂತೆ ಗೌರವದಿಂದ ನಡೆಸಿಕೊಂಡನು. ಅವನನ್ನು ಗೌರವದಿಂದ ಉಪಚರಿಸಿ ಅವನನ್ನು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಶಕುಂತಲೆಯನ್ನು ಕರೆದನು, ಮಗಳೇ, ನಮ್ಮ ಸ್ನೇಹಿತರು ಬಂದಿದ್ದಾರೆ. ದಯವಿಟ್ಟು ಅವರಿಗೆ ನೀರಿನ ವ್ಯವಸ್ಥೆ ಮಾಡಿ. ಶಕುಂತಲೆ ನೀರು ತಂದಾಗ ಶಕುಂತಲೆ ಪಂಡಿತನನ್ನು ನೋಡಿದಳು. ಪಂಡಿತನು ಶಕುಂತಲೆಯನ್ನು ನೋಡಿದನು ಮತ್ತು ಅವನು ಅವಳ ಕೈಯಲ್ಲಿ ತನ್ನ ಉಂಗುರವನ್ನು ನೋಡಿದನು. ನಂತರ ಅವರು ಅರಿತುಕೊಂಡರು, ದೇವರು ನಮ್ಮೆಲ್ಲರಿಗಿಂತ ದೊಡ್ಡವನು, ನಾವೆಲ್ಲರೂ ಕೇವಲ ಜೀವನದ ಪಾತ್ರಗಳು. ಅವನು ಶಕುಂತಲೆಯನ್ನು ನೋಡಿದನು. ತಂದೆಯೇ, ನನ್ನ ಹೆಂಡತಿ ಬದುಕಿದ್ದಾಳೆ ಮತ್ತು ಅದು ನಿಮಗೆ ತಿಳಿದಿದ್ದರು ನೀವು ನನ್ನನ್ನು ಯಾರಿಗಾದರೂ ಮದುವೆ ಮಾಡುತ್ತಿರುವಿರಿ? ಬೇರೊಬ್ಬ ಹುಡುಗಿಯೊಡನೆ ಸಂಸಾರ ಮಾಡಬೇಕೆಂದು ಯೋಚಿಸಿದಾಗ ಪಂಡಿತನು ತನ್ನ ಮನದಲ್ಲೇ ಹೇಳಿದನು, ಮಗನೇ, ನಾನು ದಾರಿ ತಪ್ಪಿದ್ದೆ. ಸೃಷ್ಟಿಕರ್ತ ಬರೆದ ಅದೃಷ್ಟವನ್ನು ಬದಲಾಯಿಸುವ ಪ್ರಯತ್ನದಲ್ಲಿ ನಾನು ಅಂತಹ ಹೇಯ ಕೃತ್ಯವನ್ನು ಮಾಡಿದ್ದೇನೆ. ಅದರ ಬಗ್ಗೆ ನೀವು ಕೇಳಬಾರದು. ನಂತರ ಅವರು ಇಡೀ ಕಥೆಯನ್ನು ಎಲ್ಲರಿಗೂ ವಿವರಿಸಿದರು. ನಾನು ತುಂಬಾ ಪ್ರಯತ್ನಿಸಿದೆ.
ಆದರೆ ಏನಾಯಿತು? ನಿಮ್ಮ ಹಣೆಬರಹದಲ್ಲಿ ಬರೆಯಲಾಗಿದೆ. ಹೀಗೆ ಹೇಳುತ್ತಾ ಮಗನ ಸೊಸೆಯನ್ನು ಕ್ಷಮೆಯಾಚಿಸಿ ಗೌರವದಿಂದ ಮನೆಗೆ ಕರೆದುಕೊಂಡು ಹೋದರು. ಸ್ನೇಹಿತರೆ, ದೇವರ ನಿಯಮವನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಏನು ಬರೆಯಲಾಗಿದೆ ಅದು ಖಂಡಿತ ನಡೆಯುತ್ತದೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.